Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನ್ಯೂಸ್ ಟಿವಿಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ವಿಕಲಾಂಗ ವ್ಯಕ್ತಿ ಸಂತೋಷ್ ಅವರು ಹಗಲು ರಾತ್ರಿ ಧರಣಿ ಕುಳಿತಿರುವ ಸುದ್ದಿ. ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಆಡಳಿತದ ವಿರುದ್ಧ ತಮ್ಮ ನಿವೇಶನ ಕಳೆದುಕೊಂಡಿರುವ ದಿವ್ಯಾಂಗ ಸಂತೋಷ್ ಅವರು ಕಳೆದ ಎರಡು ದಿನಗಳಿಂದ ನಿರಂತರ ಅನಿರ್ದಿಷ್ಟ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಮಾನವ ಹಕ್ಕುಗಳ ಸಂಸ್ಥಾಪಕ ಸಿಎಂ ಬೈರೇಗೌಡ ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಂದಲಗುರ್ಕಿ ಗ್ರಾಮದಲ್ಲಿ ಹೊರಗಿನಿಂದ ಬಂದವರಿಗೆ ಮಣೆ ಹಾಕುತ್ತಿದ್ದಾರೆ. ಇಲ್ಲಿ ಹಲವು ವರ್ಷಗಳಿಂದ ವಾಸಿಸುವವರಿಗೆ ವಸತಿ ಇಲ್ಲ, ಮೂಲ ಸೌಲಭ್ಯಗಳಿಲ್ಲ. ಇರುವ ನಿವೇಶನವನ್ನು ಕಿತ್ತುಕೊಂಡಿದ್ದಾರೆ. ಬೇರೆ ಕಡೆಯಿಂದ ಬಂದ ಒಬ್ಬ ವ್ಯಕ್ತಿಗೆ ಬರೋಬ್ಬರಿ ಮೂವತ್ತಾರು ಗುಂಟೆ ಈ ಖಾತೆ ಮಾಡಿರುವ ಏಕೈಕ ಪಂಚಾಯತಿ ಕುಂದಲಗುರ್ಕಿ. ಆ ಅಧಿಕಾರಿಗಳಿಗೆ ಪ್ರಶಸ್ತಿ ಕೊಡಬೇಕು ಎಂದು ವ್ಯಂಗ್ಯವಾಡಿದ್ದಾರೆ. ನಿವೇಶನ ಕಳೆದುಕೊಂಡ ಸಂತ್ರಸ್ತ ಸಂತೋಷ್ ಅಳಲು. ಸತ್ಯಾಗ್ರಹದಲ್ಲಿ ಕುಳಿತಿರುವ ಸಂತೋಷ್ ಅವರು ಮಾತನಾಡಿ, ಕುಂದಲಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ ನಮಗೆ ನೀಡಿದ್ದ ನಿವೇಶನವನ್ನು ಅಕ್ರಮವಾಗಿ ಬೇರೆ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಗೆ ಖಾತೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎಲ್ಲ ಅಧಿಕಾರಿಗಳಿಗೂ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ನಮ್ಮನ್ನು ಕಡೆಗಣಿಸುತ್ತಿದ್ದಾರೆ ಎಂದು ನೋವು ತೋಡಿಕೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕನೇ ಸಾಲಿನಲ್ಲಿ ಇಂದಿರಾ ಆವಾಸ್ ವಸತಿ ಯೋಜನೆಯಡಿ ಸಂತೋಷ್ಗೆ ಮನೆ ಮಂಜೂರಾಗಿತ್ತು. ಮೊದಲ ಹಂತದಲ್ಲಿ ಅಡಿಪಾಯ ಹಾಕಿದ್ದು ಪಂಚಾಯಿತಿ ಅಧಿಕಾರಿಗಳು ಜಿಪಿಎಸ್ ಮಾಡಿ ಎರಡು ಸಾವಿರದ ಹದಿನೈದರ ಮಾರ್ಚ್ ಏಳರಂದು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ಹಣವನ್ನು ಸಹ ಬಿಡುಗಡೆಗೊಳಿಸಿದ್ದಾರೆ. ಆದರೆ ನಂತರ ಏಕಾಏಕಿ ನಾವು ಹಾಕಿದ್ದ ಪಾಯವನ್ನು ಕಿತ್ತು ಹಾಕಿ ಇದು ನಮ್ಮ ನಿವೇಶನ ಎಂದು ಗಲಾಟೆ ಮಾಡಿ ದೌರ್ಜನ್ಯ ನಡೆಸಿದ್ದಾರೆ ಎಂದು ಸಂತೋಷ್ ಆರೋಪಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದ ಫಲ ನಿರಂತರ ಧರಣಿ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಬಗ್ಗೆ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದ್ದು, ವಿಕಲಚೇತನರ ಬಗ್ಗೆ ಕಾಳಜಿ ಇಲ್ಲದೆ ಕಡೆಗಣಿಸಿರುವ ಪರಿಣಾಮವಾಗಿ ಸಂತೋಷ್ ಅವರು ಹಗಲು ರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಎರಡು ದಿನಗಳು ಕಳೆದರೂ ಇದುವರೆಗೆ ಒಬ್ಬ ಅಧಿಕಾರಿಯೂ ಧರಣಿ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ತಕ್ಷಣ ಸ್ಥಳಕ್ಕೆ ಆಗಮಿಸಿ ಸಂತೋಷ್ ಅವರ ಬೇಡಿಕೆಗಳನ್ನು ಆಲಿಸಿ ನ್ಯಾಯ ಒದಗಿಸಬೇಕಾದ ತುರ್ತು ಅಗತ್ಯವಿದೆ. ಪಂಚಾಯಿತಿಯಲ್ಲಿ ಅವ್ಯವಸ್ಥೆಗಳ ಮಹಾಪೂರ. ಇದೇ ವೇಳೆ ಗ್ರಾಮದ ಯುವಕರು ಪಂಚಾಯಿತಿ ಅವ್ಯವಸ್ಥೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಡಿಜಿಟಲ್ ಗ್ರಂಥಾಲಯವಿದ್ದರೂ ಮೂರು ತಿಂಗಳಿಂದ ಸಂಬಳವಿಲ್ಲ, ಒಂದು ಕಂಪ್ಯೂಟರ್ ಸಹ ಇಲ್ಲ, ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ. ಪಂಚಾಯಿತಿ ಆವರಣ ಗಬ್ಬು ವಾಸನೆ ಬೀರುತ್ತಿದೆ. ಸ್ಥಳೀಯರಿಗೆ ನಿವೇಶನವಿಲ್ಲ, ಆದರೆ ಬೇರೆಡೆಯಿಂದ ಬಂದವರಿಗೆ ಎರಡರಿಂದ ಮೂರು ನಿವೇಶನಗಳನ್ನು ನೀಡಲಾಗುತ್ತಿದೆ. ಮನೆ ಇಲ್ಲದವರಿಗೆ ಮನೆ ಮಂಜೂರು ಇಲ್ಲ. ಕುರಿ ಶೆಡ್ಗಾಗಿ ಒಂದು ವರ್ಷದಲ್ಲಿ ಮೂರು ಬಾರಿ ಅರ್ಜಿ ಹಾಕಿದರೂ ಕ್ಯಾರೆ ಎನ್ನುತ್ತಿಲ್ಲ. ಗ್ರಾಮಸ್ಥರ ಕಷ್ಟಕ್ಕೆ ಸ್ಪಂದಿಸುವವರೇ ಇಲ್ಲವಾಗಿದೆ ಎಂದು ಯುವಕರು ದೂರಿದ್ದಾರೆ. ವರದಿ ಮಾನಸ್.
ಶಿಡ್ಲಘಟ್ಟ ತಾಲೂಕು ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿಯಲ್ಲಿ ನಡೀತಕ್ಕಂಥ ಅವ್ಯವಹಾರಗಳು ಹಾಗೂ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳ ನಿರ್ಲಕ್ಷ್ಯತನ ಯಾವ ತರ ಐತೆ ಅಂತಂದ್ರೆ, ನೋಡಿ, ಇವರು ಸಂತೋಷ್ ಅಂತ ಸುಮಾರು ನಿವೇಶನದಲ್ಲಿ ನಲವತ್ತು ವರ್ಷಗಳಿಂದ ಇವರೇ ಸ್ವಾಧೀನ ಅನುಭವದಲ್ಲಿ ಇರ್ತಾರೆ. ಅದ್ರ ಒಂದು ಅನುಗುಣವಾಗಿ ಇವರಿಗೆ ಏನು ಮನೆ ಒಂದು ಗ್ರಾಂಟ್ ಆಗಿ ಇವರಿಗೆ ಗ್ರಾಂಟ್ ಮನೆ ಅಂತ ಒಂದು ಸರ್ಕಾರದಿಂದ ಮಂಜೂರಾತಿ ಆಗಿರ್ತೈತೆ. ಮಂಜೂರಾತಿ ಆಗಿ ಪಾಪ ಅಂಗವಿಕಲಿಗ ಈ ವ್ಯಕ್ತಿ ಈ ವ್ಯಕ್ತಿ ಆ ಒಂದು ಪಾಯ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾನೆ ಅದು ನಮಗ್ ಗೊತ್ತಿಲ್ಲ, ಆ ವ್ಯಕ್ತಿ ಗೊತ್ತಿರುತ್ತದೆ. ಪಾಯ ಹಾಕಿ ಅದು ಜಿ ಪಿ ಎಸ್ ಸಹ ಅಧಿಕಾರಿಗಳು ಮಾಡಿರ್ತಾರೆ. ಯಾರು ಗಮನಕ್ಕೆ ತರದೆ ಏಕಾಏಕಿ ಕೆಲವೊಂದು ವ್ಯಕ್ತಿಗಳು ಬಂದು ರಾತ್ರೋ ರಾತ್ರಿ ಜೆ ಸಿ ಬಿ ಮುಖಾಂತರವಾಗಿ ಅದನ್ನ ಒಡೆದು ಬಿಸಾಕಿರ್ತಾರೆ. ಅಂದ್ರೆ ಈ ಒಬ್ಬ ಅಂಗವಿಕಲನಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಕನಿಷ್ಠ ಪಕ್ಷ ಏನು ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಆಗ್ಲಿ ಅಥವಾ ಒಬ್ಬ ಅಧ್ಯಕ್ಷರು ಆಗ್ಲಿ ಅದನ್ನು ಬಂದು ಪ್ರಶ್ನೆ ಮಾಡಂತ ಅಧಿಕಾರ ಯಾರಿಗೂ ಇಲ್ಲವಾಗಿದೆಯಾ? ಸಾರ್ವಜನಿಕರು ಇಷ್ಟು ಜನ ಏನು ಸುಮಾರು ಜನ ಇವರು ಚುನಾವಣೆ ಸಮಯದಲ್ಲಿ ಅವರಿಗೆ ಮತಗಳನ್ನ ಹಾಕುವುದು ಏನಕ್ಕೋಸ್ಕರಗೆ? ಜನರ ಯೋಗಕ್ಷೇಮ ವಿಚಾರಣೆ ಮಾಡೋದಕ್ಕೋಸ್ಕರಗೆ ಅಥವಾ ಇವ್ರ ಕಷ್ಟ ಕಾರ್ಪಣ್ಯಗೋಸ್ಕರ ಅವರು ನಿಂತು ಕೆಲಸ ಮಾಡಿಕೊಡೋಕ್ಕೋಸ್ಕರಗೆ ಅವರಿಗೆ ಚುನಾವಣೆಯಲ್ಲಿ ಗೆಲ್ಲಿಸಿ ಒಂದು ಸ್ಥಾನ ಅಧ್ಯಕ್ಷ ಸ್ಥಾನ ಅಂತ ಕೊಟ್ಟಿರ್ತಾರೆ. ಕನಿಷ್ಠ ಪಕ್ಷ ಅವರು ಅಲ್ಲಿ ಹೋಗಿ ಅದನ್ನ ತಡೆಗಟ್ಟಿ ಅಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ನಿಲ್ಲಿಸಬಹುದಾಯಿತು. ಅವರು ಸಹ ನಿಲ್ಲಿಸುವಂತ ಕೆಲಸ ಮಾಡಿಲ್ಲ. ಇಲ್ಲಿ ಅಧಿಕಾರಿಗಳು ಪ್ಲಸ್ ಏನು ಇಲ್ಲಿ ರಾಜಕೀಯದಲ್ಲಿ ಇರ್ತಾರಲ್ವಾ ಕೆಲವು ಅಧ್ಯಕ್ಷರು, ಇಬ್ರು ಕುಮ್ಮಕ್ಕಿನಿಂದ ಇವರಿಗೆ ಇಲ್ಲಿ ಅನ್ಯಾಯ ಮಾಡಿದ್ದಾರೆ ಅನ್ನೋದು ಒಂದು ಎದ್ದು ಕಾಣುತ್ತಾ ಇದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಬರೀ ಈ ಕುಂದಲಗುರ್ಕಿ ಗ್ರಾಮ ಪಂಚಾಯತ್ ಇದೆ ಇಲ್ಲಿ ಸಮಸ್ಯೆಗೆ ಕಂಡು ಬರ್ತಾ ಇಲ್ಲ. ಮೇನ್ ಏನಪ್ಪಾ ಅಂತಂದ್ರೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇರ್ತಕ್ಕಂತ ಇಒ ಅಧಿಕಾರಿಗಳು ಅಂತಂದಿದ್ದಾರೆ, ಅವರಿಗೆ ಪರ್ಮನೆಂಟ್ ಹುದ್ದೆ ಶಿಡ್ಲಘಟ್ಟ ಇಒ ಅಲ್ಲ. ಅವರು ಸಹ ಎರಡು ಎರಡು ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಇಒ ಅಧಿಕಾರಿಗಳು ಅಂತಂದ್ರೆ ಯೋಚನೆ ಮಾಡಬೇಕು. ಆ ಗ್ಯಾಪ್ ಅಲ್ಲಿ ಏನು ಒಂದಿನ
ನಮ್ಮಪ್ಪ ನಮ್ಮಮ್ಮ ಸುಮಾರು ಒಂದು ಐವತ್ತು ವರ್ಷದಿಂದ ಇದೇ ಊರಲ್ಲೇ ವಾಸ ಮಾಡ್ತಾ ಇದ್ದಾರೆ. ಮೇಲನ್ ಬೀದಿ ಅಂತ ಹೇಳ್ಬಿಟ್ಟು ಬೆಟ್ಟದ ಜಾಗ ಅಂತ ಹೇಳ್ಬಿಟ್ಟು ಕೆಲವ್ರಿಗೆ ಈ ಸತ್ ಕೊಟ್ಟಿದ್ದಾರೆ, ಕೆಲವ್ರಿಗೆ ನಮ್ ನಾವ್ ಕೇಳಿದ್ರೆ ಈ ಸತ್ತಿಗೆ ಬೆಟ್ಟದ ಜಾಗ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದ್ದಾರೆ. ಮತ್ತೆ ಆಮೇಲೆ ಇವಾಗ ಇದಕ್ಕೆಲ್ಲ ಬಂದು ಗ್ರಾಮ ಸಭೆ ಎಲ್ಲ ಅವ್ರಾಗ ಅವರೇ ಇದ್ ಮಾಡ್ಬಿಡ್ತಾರೆ. ಗ್ರಾಮ ಸಭೆಯಲ್ಲಿ ಸರಿಯಾಗಿ ಆನ್ಸರ್ ಕೊಡೋರಿಲ್ಲ, ಏನು ಇರಲ್ಲ. ಅವ್ರ ಸದಸ್ಯರು ಅವ್ರು ಇರೋ ಇವರೆಲ್ಲ ಇದ್ ಮಾಡ್ಕೊಂಡು ಅವರೇ ಇದ್ ಮಾಡ್ತಾರೆ. ಏನು ಏನೇ ಆಗ್ಲಿ ಒಂಚೂರುನು ನಮ್ಗೆ ಅನುಕೂಲ ಇಲ್ಲ, ಏನು ಇದ್ ಮಾಡ್ತಾ ಇಲ್ಲ ಈ ಪಂಚಾಯತಿಯಲ್ಲಿ ಇದ್ ಮಾತ್ರ.
ಅಲ್ಲ, ಈಗ ಗ್ರಾಮ ಸಭೆ ಬಂದಾಗ ಮಾಹಿತಿ ನಿಮ್ಗೆ ನಿಮ್ವರೆಗೂ ಬರುತ್ತಾ ಅಥವಾ ಅವರ ಪಾಡ್ಗೆ ಅವರೇ ಮಾಡ್ಕೊಳ್ತಾರೆ?
ಅವ್ರ ಪಾಡ್ಗೆ ಅವರೇ, ನಾವಾಗ ನಾವೇ ತಿಳ್ಕೊಂಡು ಗ್ರಾಮ ಸಭೆಗೆ ಬರ್ಬೇಕು.
ಮತ್ತೆ ನಾವೇನಾದ್ರೂ ಕ್ವಶನ್ ಮಾಡಿದ್ರೆ ಮತ್ತೆ ಆಮೇಲೆ ಇದ್ ಮಾಡ್ತಾರೆ.
ಈಗ ಅಲ್ಲಿ ಗ್ರಾಮ ಸಭೆ ನಡೆದಾಗ ಸಮಸ್ಯೆಗಳೇನ ಅರ್ಜಿ ಕೊಟ್ಟಾಗ ಬಗೆಹರಿಸ್ತಾರ ಇಲ್ವಾ?
ಇಲ್ಲ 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 ಏನೋ ಅವರ ಅರ್ಜಿನೂ ಕೊಟ್ಟು ಅರ್ಜಿ ಅವ್ರಾಗ ಅವರೇ ನಮ್ಗೆ ಗ್ರಾಮ ಸಭೆ ಮನೆ ಇದ್ದಾಗ ಒಂದ್ ಅರ್ಜಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಮತ್ತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ವಾರ ಟೈಮ್ ಕೊಡ್ರಿ ಅಂದ್ರು. ಒಂದ್ ವಾರ ಅಲ್ಲ, ಎರಡ್ ಮೂರ್ ತಿಂಗಳಾಯ್ತು, ಇದುವರೆಗೂ ಗ್ರಾಮ ಸಭೆ ನಡೆಸಿಲ್ಲ.
ಮೊನ್ನೆ ಗ್ರಾಮ ಸಭೆ ನಡೆದಾಗ ಇವರೆಲ್ಲ ಬಂದು ಮಾತಾಡಿದಾಗ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರು ಇಲ್ಲ, ಅಧ್ಯಕ್ಷ ಇದ್ರು P D ಒ ಮೇಡಮ್ ಇಲ್ಲ, ಅಧಿಕಾರಿಗಳು ಯಾರು ಇಲ್ಲ.
P D O madam ಇಲ್ಲ, ಸಂಬಂಧಪಟ್ಟ ಅಧಿಕಾರಿ ಯಾರು ಇಲ್ಲ.
ಗ್ರಾಮ ಸಭೆ ಹೆಂಗ್ ಮಾಡ್ತಾರೆ? ಅವತ್ತು ತಿಳಿಸಿರೋರು ಅವಾಗ ಮಾಡ್ತೀವಿ ಮಾಡ್ತೀವಿ ಅಂದ್ರು. ಮೇಡಮ್ ಆವತ್ತಿನ ಬರ್ತಾನೆ ಇಲ್ಲ ಡ್ಯೂಟಿಗೆ, ಬೇರೆಯವರು ಇನ್ಚಾರ್ಜ್ ಹಾಕಿದ್ದಾರೆ.
ಅವತ್ತೊಂದ್ ದಿವಸ ಕನಿಷ್ಠ ಈಗ ಗ್ರಾಮ ಸಭೆ ದಿವಸ ನೋಡಲ್ ಅಧಿಕಾರಿಗಳನ್ನ ಇದ್ರ?
ನಾವು ಅರ್ಜಿನ ಗಿರ್ಜಿನ ಕೊಡ್ಬೇಕಂದ್ರೆ ಯಾರು ಗತಿ ಇಲ್ಲ ಇಲ್ಲಿ, ಯಾರೂ ಇಲ್ಲ ಸರ್.
ಯಾರು ಇರ್ಲಿಲ್ಲ, ನೋಡಲ್ ಅಧಿಕಾರಿ ಇರ್ಲಿಲ್ಲ, ಪಿ ಡಿ ಒ
ಮತ್ತೆ ಗ್ರಾಮ ಸಭೆ ಹೆಂಗ್ ಮಾಡಿದ್ರು ಅಂತ ಯಾರು ನೀವು
ಅವ ಇವ್ರೆ
ಆಫೀಸರ್ ಇರ್ಲಿಲ್ಲ.
ಕೇಳಲಿಕ್ಕೆ?
ಅದ್- ಅದ್ ನಾವೇ ಆ ಕ್ವಶನ್ ಮಾಡ್ಸಿದ್ದಕ್ಕೆ ಎಲ್ಲ ನಿಲ್ಸಿ ಇದ್ ಮಾಡಿದ್ರು.
ಅಧ್ಯಕ್ಷರು ಆ ನಿಲ್ಸ್ಬಿಟ್ಟು
ಗ್ರಾಮ ಸಭೆ ದಿನಾನೇ ವಾರ್ಡ್ ಸಭೆ ಎರಡು ಒಂದೇ ಸರಿ ಮಾಡಿದ್ರು.
ಹ್ಮ್
ನಾವು ಕೇಳಿದಕ್ಕೆ ವಾರ್ಡ್ ಗ್ರಾಮ ಸಭೆ ತೆಗೆದ್ಬಿಟ್ಟು ವಾರ್ಡ್ ಸಭೆ ಮಾತ್ರ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್.
ಇದ್ ಮಾಡ್ಬೇಕಾದ್ರೆ ಗ್ರಾಮ ಸಭೆ ಎರಡು ಸ್ಟಾರ್ಟ್ ಮಾಡ್ಬೇಕಾದ್ರೆ ವಾರ್ಡ್ ಸಭೆ
ಒಂದು ಕುಟುಂಬದಲ್ಲಿ ನಾಲ್ಕು ನಾಲ್ಕು ಐದ್ ಜನ ಇರೋರ್ಗೆಲ್ಲ ಒಂದೇ ಜಿ ಪಿ ಎಸ್ ಎಲ್ಲ ಮಾಡ್ತಾರೆ. ಎಲ್ಲ ಸೈಟ್ಗಳೆಲ್ಲ ಒಂದೇ ಕುಟುಂಬದಲ್ಲಿ ನಾಲ್ಕೈದು ಸೈಟ್ಗಳು ಇದ್ ಮಾಡ್ತಾರೆ. ಇಲ್ದೇ ಇರೋರೆಲ್ಲ ಹಿಂಗೆ ಇದೀವಿ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಾಕಿರೋ ಈ ಸತ್ತು ಅರ್ಜಿ ಇವತ್ತು ಗಂಟ ಇನ್ನೂ ಮೂವೇ ಮಾಡಿಲ್ಲ, ವೇಟಿಂಗ್ ಇದ್ರಲ್ಲೇ ಇದೆ.
ಹತ್ತು ವರ್ಷ ವಾಸ ಮಾಡಿರೋರ್ಗೆ ಸತ್ತಾಗಿದೆ. ನಾವು ಐವತ್ತು ವರ್ಷದಿಂದ ವಾಸ ಮಾಡಿರೋರು ನಮ್ಗಿಲ್ಲ.
ಇದರಲ್ಲಿ ನಾನೂರ ಐವತ್ತೊಂಬತ್ತು ನಾರಾಯಣ ರೆಡ್ಡಿ ಹನುಮಂತಪ್ಪ ಒಂದು ಸೈಟ್ ಆಗಿದೆ. ನಾನ್ನೂರ ಅರವತ್ತು ಹನುಮಂತಪ್ಪ ವೈಫ್ ಆಫ್ ನಾರಾಯಣ ರೆಡ್ಡಿ ಅದೊಂದು ಸೈಟ್ ಆಗಿದೆ.
ಒಂದೇ ಕುಟುಂಬದವರು.
ಒಂದೇ ಕುಟುಂಬದವರು, ಒಂದೇ ಮನೆಯವರು.
ಒಂದೇ ಕುಟುಂಬದವರೇ. ಹಾ, ಮತ್ತೆ ಪ್ರಮೀಳಮ್ಮ ನಾನ್ನೂರ ಅರವತ್ತೊಂದರಲ್ಲಿ ಮೂರು ಸೀಟ್ಗಳಾಗಿದೆ.
ನಾರಾಯಣ ರೆಡ್ಡಿ ಮೂರ್ ಸೈಡ್.
ಆದರೆ ಅದು ಈ ಸತ್ ಕೂಡ ಆಗ್ಬಿಟ್ಟೈತೆ. ಅಲ್ಲ, ಇದರಲ್ಲಿ ಇರೋದು ಮೂರು, ಇನ್ನೂ ಇದಾವೆ. ಅಲ್ಲಿ ಜಾಗ ನೋಡಿದ್ರೆ ಒಂದು ಅರ್ಧ ಎಕರೆ ಬರ್ತದೆ.
ವರ್ಷ ವರ್ಷನೂ ಅರ್ಜಿ ಕೊಡ್ತಾ ಇದ್ರಿ, ಯಾವುದೇ ಒಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ ಇಲ್ಲಿ. ಆದ್ರಿಂದ ಸಂಜೆ ಬಂದು ಹಸು ಕುರಿಗಳನ್ನೆಲ್ಲ ಇಲ್ಲೇ ಕಟ್ಟಾಕೋಣ ಅನ್ಕೊಂಡಿದ್ರು. ನಮ್ಗೆ ಜಾಗ ಇಲ್ಲ ಬೇರೆ ಕಡೆ ಎಲ್ಲ.
ಕಳೆದ ವರ್ಷಗಳಿಂದ ಗ್ರಾಮ ಪಂಚಾಯತಿಗೆ ನಿವೇಶನದ ದಾಖಲೆ ನೀ ದಾಖಲೆಗಳು ನೀಡಿ ಅಂತ ಕೇಳ್ತಾ ಇದ್ದೆ. ಕಳೆದ ಮೂರು ವರ್ಷಗಳಿಂದ ಹಿಂಬರಹ ನೀಡದೆ ಇದುವರೆಗೂ ಯಾವುದೇ ಉತ್ತರ ನೀಡದೆ ಕೊಟ್ಟಿರೋದಿಲ್ಲ. ಮತ್ತು ನಮ್ಮ ಹಿಂಬರಹದ ದಾಖಲೆಗೆ ಒಂದು ನಮಗೆ ನಿವೇಶನ ಕೊಟ್ಟಿದ್ದರು. ನಿವೇಶನ ಕೊಟ್ಟಾಗ ಅದಕ್ಕೆ ಎರಡು ಸಾವಿರದ ಇಪ್ಪ ಹದಿನಾಲ್ಕರಲ್ಲಿ ನಮ್ಗೆ ಕೊಟ್ಟಿದ್ದರು. ಬೇರೆಯವ್ರಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಂಗೆ ಕೊಟ್ಟಿದ್ದಾರೆ. ಒಬ್ಬ ಒಬ್ಬ ಶ್ರೀಮಂತ ವ್ಯಕ್ತಿಗೆ ನಾಲ್ಕು ದಾಖಲೆಗಳು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಒಂದು ನಿವೇಶನಕ್ಕೆ ದಾಖಲೆ ಕೊಡಿ ಅಂತ ಹೇಳಿದರೆ ಇದುವರೆಗೂ ಮೂರು ವರ್ಷದಿಂದ ಒಂದು ದಾಖಲೆಯೂ ಕೊಟ್ಟಿಲ್ಲ ಅಧಿಕಾರಿಗಳು. ಇ ಒ ಇ ಒ ಕೊಟ್ಟಿದ್ದೀವಿ, ಮತ್ತು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, ಮತ್ತು ರಾ ಹಂಗೆ ರಾಜ್ಯ ಆಯುಕ್ತರು ಕೊಟ್ಟಿದ್ದೀವಿ. ಇದುವರೆಗೂ ಅವ್ರ ಕಡೆಯಿಂದ ಎಲ್ಲ ತನಿಖೆ ಮಾಡಿ ಅವ್ರಿಗೆ ನಾಲ್ಕೈದು ದಿನದಲ್ಲಿ ಉತ್ತರ ಕೊಡಿ ಅಂತ ಹೇಳಿದ್ದಾರೆ. ಇದುವರೆಗೂ ಯಾವ ಅಧಿಕಾರಿನೂ ಕೊಟ್ಟಿಲ್ಲ. ಮತ್ತು ನಾನು ಅದೇ ಥರನೇ ಇಲ್ಲಿ ಬಂದು ಕೇಳಿದ್ರು ಇವರು ಯಾವುದೇ ಮೌಖಿಕವಾಗಿ ನಾವು ರೈಟಿಂಗಲ್ಲಿ ಬರೋ ನಿಮ್ಮ ದಾಖಲೆಗಳು ನಮ್ಮ ಹತ್ರ ಲಭ್ಯವಿರುವುದಿಲ್ಲ ಅಂತ ಒಬ್ಬ ಅಧಿಕಾರಿ ಕೊಡ್ತಾನೆ. ಮತ್ತು ಅವರು ಇನ್ನೊಬ್ಬ ಅಧಿಕಾರಿ ಬಂದು ಕೇಳಿದಾಗ ನೀವು ನಿಮ್ಮ ದಾಖಲೆ ಇದಿದೆ, ಈಗ ಸದ್ಯಕ್ಕೆ ಕೊಡೋಕೆ ಬರಲ್ಲ ಅಂತ ಇನ್ನೊಬ್ಬ ಅಧಿಕಾರಿ ಕೊಡ್ತಾನೆ. ಈಗ ಈ ಗೊಂದಲಗಳು ಸೃಷ್ಟಿ ಮಾಡಿ ನಮ್ಮನ್ನು ಇವತ್ತು ಒಂದು ತಿಂಡಿ ನೀರಿಲ್ಲದೆ ಇಲ್ಲಿ ಮಲಗಿಸೋ ಪರಿಸ್ಥಿತಿ ಈ ಅಧಿಕಾರಿಗಳು ತಂದಿಟ್ಟು ತಂದಿಟ್ಟಿದ್ದಾರೆ. ಮೂರು ಮೂರು ದಿವಸದಿಂದ ಇಲ್ಲಿ ವಾ ಕೂತ್ಕೊಂಡಿದ್ದೀನಿ. ಇದುವರೆಗೂ ಏನಪ್ಪ ನಿನ್ನ ವಿಷಯ ಅಂತ ಕೇಳಿದ ಅಧಿಕಾರಿನೇ ಇಲ್ಲ. ಇಲ್ಲಿ ಅಧಿಕಾರಿಗಳ ಇನ್ನು ಬೇರೆಯವರು ಅಂತ ನನಗೆ ಗೊತ್ತಾಗ್ತಿಲ್ಲ. ಇಲ್ಲಿ ನಾವು ನಮ್ಮ ಸಾಮಾನ್ಯ ಜನರಿಗೆ ಸಿಗ್ತಕ್ಕಂಥ ಈ ಗ್ರಾಮ ಪಂಚಾಯತಿಯಲ್ಲಿ ಇದೇ ನ್ಯಾಯ.
ಮುಂದುವರಿಸ್ತೀರಾ?
ನಮಗೆ ನ್ಯಾಯ ನಮ್ಮ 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 ನಿವೇಶನ ಜಾಗ ಜಿ ಪಿ ಎಸ್ ಏನು ಜಾಗ ಮಾಡಿದಾರೋ ಆ ಜಾಗ ಬಂದು ತೋರಿಸ್ಕೊಟ್ಟು ನಮ್ಗೆ ದಾಖಲೆ ಕೊಡೋ ತನಕ ನಾವು ಹೋರಾಟ ಮುಂದುವರಿಸ್ತೀವಿ. ಇದೇನು ಅವರೇ ಡಿಜಿಟಲ್ ದಾಖಲೆ ಕೊಟ್ಟಿರೋದು, ಈ ಡಿಜಿಟಲ್ ಜಾಗ ಎಲ್ಲಿದೆಯೋ ಅಧಿಕಾರಿಗಳೇ ಬಂದು ನಮಗೆ ತೋರಿಸ್ಬೇಕು.
ಈಗ ಮುಂದುವರೆದಂಥ ನಾಗರಿಕ ಸಮಾಜದಲ್ಲಿ ಇವತ್ತು ನೀವು ವಿಕಲಚೇತನರು, ನೀವು ನಿಮ್ಮ ನಿವೇಶನಕ್ಕಾಗಿ ಒಂದು ಪ್ರತಿಭಟನೆ ಪಂಚಾಯತ್ ಮುಂದೆ ಕೂತಿರ್ತಕ್ಕಂಥದ್ದು ಕ್ಕೆ ನಿಮ್ಮ ಯಾವ ರೀತಿ ಒಂದು ನೋವನ್ನು ವ್ಯಕ್ತಪಡಿಸ್ತೀರಾ?
ಇದು ತುಂಬ ಖಂಡನೀಯ. ಈ ನಮ್ಮ ಮಾನವ ಜೀವನದಲ್ಲಿ ಕಟ್ಟಕಡೆ ವ್ಯಕ್ತಿಗಳಂದರೆ ನಮ್ಮಂಥ ವಿಕಲಚೇತನರ ಶೋಷಣೆ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ಈ ಶೋಷಣೆ ಸಮಾಜದಲ್ಲಿ ಇನ್ನೂ ಈ ಅಧಿಕಾರಿಗಳು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಸಂವಿಧಾನ ಕೊಟ್ಟಿದೆ. ಆ ಸಂವಿಧಾನದ ಓದಿರ್ತಕ್ಕಂಥ ಈ ಅಧಿಕಾರಿಗಳು ಅದನ್ನೇ ಉಲ್ಲಂಘನೆ ಮಾಡಿ ಶೋಷಣೆ ಸಮಾಜದಲ್ಲಿ ಬದುಕುತ್ತಿರುವ ಶೋಷಣೆ ನಮ್ಮಂಥವ್ರನ್ನ ಇನ್ನೂ ಶೋಷಣೆ ಮಾಡ್ತಾ ಇದ್ದಾರೆ. ಇವರು ಅಧಿಕಾರಿಗಳ ಇಲ್ಲ ಬೇರೆಯವರ? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ, ಅಂಥ ಮಹಾ ವ್ಯಕ್ತಿಗಳಿಗೆ ದ್ರೋಹ ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಮಯದಲ್ಲಿ ನಾನು ಮನನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮಗೆ ನಿವೇಶನ ಪ್ರಸ್ತುತ ಇದೆಯಾ? ಜೀವನ ಮಾಡೋದಕ್ಕೆ ಯಾವ ರೀತಿ ಆ, ಒಂದು ತಾಣ ಇದೆ?
ನಮಗೇನೋ ಸುಮಾರಾಗಿ ಏನೋ ನಮ್ಮ ವೈ ಕಷ್ಟ ಬಿದ್ದು ಏನೋ ಸ್ವಲ್ಪ ಕಟ್ಕೊಂಡಿದ್ದೀವಿ. ಆದರೆ ಇಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ. ಒಬ್ಬರಿಗೆ ನಾಲ್ಕು ಕೊಟ್ಟಿದ್ದಾರೆ, ಇನ್ನೂ ತುಂಬ ತುಂಬಷ್ಟು ಜನ ಇದ್ದಾರೆ.
ನಿಮ್ಮ
ಆದ್ರೂ ನನ್ನ ಜಾಗ ಕಿತ್ಕೊಂಡು ಬೇರೆಯವ್ರಿಗೆ ನಾಲ್ಕು ಕೊಟ್ಟಿದ್ದಾರೆ, ಹಣವಂತರಿಗೆ.
ಜಿ ಪೇ ಮಾಡಿ ಬಾಯಿ ಹಾಕ್ಸಿ.
ಹಂಗೆ ಹಂಗೆ ತೋರಿಸು.
Subscribe to my channel. Subscribe to my channel.